ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು srirangapatana ಬಂದಿದ್ದೀನಿ. ನಿಮಗೆ ಕಾಣಿಸ್ತಿದೆ ನದಿ ಬ್ರಿಡ್ಜ್ ಇದು ತುಂಬ ಬ್ಯೂಟಿಫುಲ್ ಆಗಿತ್ತು. ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್. ಬನ್ನಿ ಹೋಗೋಣ.
Believe blogs, ಇದು kannada channel bro.
Srirangapatna Ranganatha Swamy ಆಲಯ ಇದು. ಎಂಟ್ರೆನ್ಸ್ ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದು ಕೋಟೆಗೆ ಕಟ್ಟಿರೋ ಗೋಡೆಗಳು ತುಂಬಾ ಬ್ಯೂಟಿಫುಲ್, ತುಂಬಾ ತುಂಬಾ ನೀಟ್ ಆಗಿದೆ. ನೋಡಿದ್ರೇನೆ ಮೈಯೆಲ್ಲ ಒಂಥರ ಗೂಸ್ ಬಂಪ್ಸ್ ಬರುತ್ತೆ. ಎಕ್ಸಲೆಂಟ್ ಆಗಿದೆ ಏರಿಯಾ. ಈ ಆಲಯಕ್ಕೆ ತುಂಬಾ ಹಿಸ್ಟರಿ ಇದೆ. srirangapatanaದಲ್ಲಿ ತುಂಬಾ ತುಂಬಾ ಬ್ಯೂಟಿಫುಲ್ ಪ್ಲೇಸಸ್ ತುಂಬಾ ಇದೆ. ಅದರಲ್ಲಿ ಇದು ಒಂದು ರಂಗನಾಥ ಆಲಯಗಳು ಐದಿದೆ. ಐದರಲ್ಲಿ ಮೂರು ಮೈನ್. ಒಂದು ಬಂದ್ಬಿಟ್ಟು adiranga ಆಲಯ, ಮಧ್ಯರಂಗ ಆಲಯ, ಅಂತರಂಗ ಆಲಯ. ಈ ರಂಗನಾಥ ಸ್ವಾಮಿಗಳ ದೇವಸ್ಥಾನಗಳು ನದಿ ಹತ್ತಿರದಲ್ಲೇ ಇರುತ್ತದೆ. ಈ ಮೂರು, ಒಂದು srirangapatana, srirangapatanaದಿಂದ 60 ಕಿಲೋಮೀಟರ್ ದೂರದಲ್ಲೇ ಮಧ್ಯರಂಗ ಆಲಯ ಇದೆ. ತಮಿಳುನಾಡಲ್ಲಿರುವ ಶ್ರೀರಂಗಂ ರಂಗನಾಥ ಆಲಯ. ಈ ಮೂರು ಆಲಯಗಳು ಒಂದೇ ದಿನದಲ್ಲಿ ಕವರ್ ಮಾಡಿ ಎಲ್ಲ ನದಿಗಳಲ್ಲಿ ನೀವು ಸ್ನಾನ ಮಾಡಿದ್ರೆ ಪಾಪಗಳು ಕಳೆದು ಹೋಗುತ್ತಂತ ಭಕ್ತರ ವಿಶ್ವಾಸ. ತುಂಬ ತುಂಬ ಬ್ಯೂಟಿಫುಲ್ ಟೆಂಪಲ್ ಇದು. ಇಲ್ಲಿ ಹಲವಾರು ಹಲವಾರು ಬ್ಯೂಟಿಫುಲ್ ಪ್ಲೇಸಸ್ ಇದೆ ಅಂತ ನಾನು ಆವಾಗಲೇ ಹೇಳಿದೆ. ಈ ಊರಲ್ಲೇನೆ ತುಂಬ ಜಾಗ ಇದೆ ನೋಡ್ಲಿಕ್ಕಂಥದ್ದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ. ಇದು ತುಂಬಾ ಜನ ರಾಜರು ಆಳ್ವಿಕೆಯಲ್ಲೇ ಇತ್ತು ಇವು ಈ ದೇವಸ್ಥಾನ. ಅದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ ಎಷ್ಟು ನೀಟಾಗಿ ಗಾರ್ಡನಿಂಗ್, ವಾಲ್ಸ್ ನೋಡಿ ಸೂಪರ್ ಆಗಿದೆ ಅಲ್ವಾ? ಎಕ್ಸಲೆಂಟ್ ದೇವಸ್ಥಾನ ಇದು. ನೀವು ಈ ದೇವಸ್ಥಾನವನ್ನು ತಪ್ಪದೆ ಒಂದ್ಸಲಿ ಆದರೂ ವಿಸಿಟ್ ಮಾಡಲೇಬೇಕು. ಈ ವಿಡಿಯೋ ಇಷ್ಟವಾಯ್ತಾ? ಇಷ್ಟವಾಗಿದ್ದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. Tata bye bye, see you next video.